Hi friends, welcome back to my channel. ನಾನಿವತ್ತು ಕೆಸುವಿನ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ವಿಡಿಯೋ ಕೂಡ ಮಾಡೋಣ ಅಂತ ನಿಮಗೂ ಎಲ್ಲ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಹೇಗೆ ಮಾಡೋದು ಅಂಥೇಳಿ ಎಲ್ರಿಗೂ ಗೊತ್ತಿರುತ್ತೆ ಹೇ ಪಲ್ಯ ಮಾಡೋದು, ಆದರೆ ನಾವು ಹೇಗೆ ಮಾಡ್ತಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಚಿಗುರು ಎಲೆಗಳನ್ನು ಈ ಥರ ಕುಯ್ದುಬಿಟ್ಟು ತಂದು ಎರಡು ಮೈಯನ್ನು ಕ್ಲೀನಾಗಿ ನೋಡ್ಕೊಳ್ಬೇಕು. ಇಲ್ಲದಿದ್ದರೆ ಏನಾದರೂ ಹುಳಗಳು ಗೂಡು ಕಟ್ಕೊಳ್ಳೋ ಚಾನ್ಸಸ್ ಎಲ್ಲ ಇರುತ್ತೆ. ಈ ಥರ ಎರಡು ಮೈನು ಕ್ಲೀನಾಗಿ ನೋಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕೈನಲ್ಲೇ ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಚಾಕು ಉಪಯೋಗಿಸೋ ಅವಶ್ಯಕತೆ ಇರಲ್ಲ. ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಅದನ್ನು ಸ್ವಲ್ಪ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಂಡು ಕುಕ್ಕರಿಗೆ ಹಾಕ್ಕೊಳ್ಬೇಕು. ಈಗ ಇದನ್ನು ಪೂರ್ತಿ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದು ಆಯಿತು. ಈಗ ತೊಳಿತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದೆರಡು ಸರಿ ತೊಳೆದ್ಬಿಟ್ಟು ಹಾಕ್ಕೊಳ್ಬೇಕು. ಎರಡು ಸರಿ ತೊಳೆದಿದ್ದೀನಿ. ಇವಾಗ ನಾನು ಒಂದು ಸರಿ ತೊಳೆದು ಚೆಲ್ಲಿ ಮತ್ತೊಂದು ಸರಿ ಈ ಥರ ತೊಳ್ಕೊಂಡಿದ್ದೀನಿ. ಇದನ್ನೀಗ ಕುಕ್ ಕುಕ್ಕರಿಗೆ ಹಾಕ್ಕೊಳ್ತೀನಿ. ಕುಕ್ಕರಿಗೆ ಹಾಕ್ಕೊಂಡು ಒಂದು ಮೂರು ನಾಲ್ಕೈದು ವಿಷಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಈಗ ಅದಕ್ಕೆ ಸ್ವಲ್ಪ ಅದು ಸೊಪ್ಪೆಲ್ಲ ಬೇಯಬೇಕಲ್ಲ, ಅದಕ್ಕೆ ಒಂದೆರಡು ಕಪ್ ನೀರು ಹಾಕ್ಕೊಂಡಿದ್ದೀನಿ. ಈಗ ಜೀರಿಗೆ ಮೆಣಸು ಅಂತ ಹೇಳ್ತಾರೆ ಕೆಲವರು, ಗಾಂಧಾರಿ ಮೆಣಸು ಅಂತಲೂ ಹೇಳ್ತಾರೆ. ಅದನ್ನು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಸ್ಟವ್ ಮೇಲೆ ಇಟ್ಕೊಂಡು ಒಂದು ಐದಾರು ವಿಷಲ್ ಬರೋ ತನಕ ಕೂಗಿಸ್ಕೊಂಡಿದ್ದೀನಿ ನಾನು. ಅದು ಐದಾರು ವಿಷಲ್ ಬಂದರೆ ತುಂಬ ಚೆನ್ನಾಗಿ ಸೊಪ್ಪೆಲ್ಲ ಕರಗಿಬಿಡುತ್ತೆ. ಆವಾಗ ಪಲ್ಯನೂ ತುಂಬ ಟೇಸ್ಟಾಗಿರುತ್ತೆ ಅದು. ಹಾಗಾಗಿ ಪಲ್ಯ ಅಂತನಾದರೂ ಅಂದ್ಕೋಬೋದು, ಗೊಜ್ಜು ಅಂತನಾದರೂ ಅಂದ್ಕೋಬೋದು ಆ ಥರ. ಇವಾಗ ನೋಡಿ ಬೆಂದಿದೆ, ಐದಾರು ವಿಷಲ್ ಆಯಿತು. ನಾನು ಆಫ್ ಮಾಡಿಟ್ಟಿದ್ದೆ. ಈಗ ತಣ್ಣಗಾದ್ರ ಮೇಲೆ ಅದು ಮುಚ್ಚಳ ತೆಗೆದು ಈ ಥರ ನೋಡಿ ಸೌಟಲ್ಲೇ ನಾನು ಈ ಥರ ಅದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದೆಲ್ಲ ಸ್ಮ್ಯಾಶ್ ಆಗಿದೆ ತುಂಬ ಚೆನ್ನಾಗಾಗಿ. ಈಗ ನಾನು ಇದನ್ನು ಒಗ್ಗರಣೆ ಹಾಕ್ಕೊಂಡು ಒಂದು ಪಾತ್ರೆಗೆ ಒಗ್ಗರಣೆ ಹಾಕಿ ಇದನ್ನು ಅದಕ್ಕೆ ಹಾಕ್ಕೊಂಡು ಹಾಕ್ಕೊಳ್ತೀನಿ.
ಈಗ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಅದು ಕೊಬ್ಬರಿ ಎಣ್ಣೆ ಉಪಯೋಗಿಸಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಬೇರೆ ಎಲ್ಲ ಎಣ್ಣೆಗಿಂತ. ಹಾಗಾಗಿ ನಾವು ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ಈಗ ಒಗ್ಗರಣೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಬೇರೆ ಏನು ಬೇಡ, ಸಾಸಿವೆ ಹಾಗೂ ನೀರುಳ್ಳಿ ಬೆಳ್ಳುಳ್ಳಿ ಅಷ್ಟೇ ಹಾಕ್ಕೊಳ್ಳೋದು. ಕೊತ್ತಂಬರಿ ಸೊಪ್ಪು ಅಥವಾ ಬೇವಿನ ಸೊಪ್ಪು ಅದು ಯಾವುದನ್ನು ಹಾಕ್ಕೊಳ್ಳೋದಿಲ್ಲ. ಯಾಕಂದರೆ ಈ ಕೆಸುವಿನ ಸೊಪ್ಪಿನ ಪರಿಮಳನೇ ಒಂಥರ ಚೆನ್ನಾಗಿರುತ್ತೆ. ಅದಕ್ಕೆ ಬೇರೆ ಒಗ್ಗರಣೆಗೆ ಆ ಸೊಪ್ಪೆಲ್ಲ ಹಾಕಿದ್ರೆ ಅದ್ರ ಫ್ಲೇವರೇ ಎದ್ದು ಸಿಗುತ್ತೆ. ಹಾಗಾಗಿ ನಾವು ಕೆಸುವಿನ ಸೊಪ್ಪಿಗೆ ಬೇರೆ ಯಾವುದು ಒಗ್ಗರಣೆಗೆ ಹಾಕ್ಕೊಳ್ಳಲ್ಲ. ನಾನು ಅದ್ರ ಜೊತೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರ ಸ್ವಲ್ಪ ಕಡಿಮೆ ಆದರೆ ಅಲ್ಲಿಗೆ ಸರಿಯಾಗುತ್ತೆ ಅಂತ ನಾನು ಅದನ್ನು ನೆನೆ ನೋಡಿದೆ, ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ಹಾಕ್ಕೊಂಡು ಈ ಥರ ಒಂದು ಮೂರ್ನಾಲ್ಕು ಕುದಿನ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಓಟ್ ವಾಟೆ ಹುಳಿ ಅಂತ ಸಿಗುತ್ತೆ ನಮ್ಮಲ್ಲೆಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ಇಲ್ಲದಿದ್ದರೆ ಅದು ಕೆಸುವಿನ ಸೊಪ್ಪು ಬಾಯಿ ಕಡಿಯುತ್ತೆ. ಹಾಗಾಗಿ ಹುಳಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಂಗಿಲ್ಲ, ಹಾಕ್ಕೊಳ್ಳೇಬೇಕು ಕೆಸುವಿನ ಸೊಪ್ಪಿಗೆ. ಅದು ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದ್ರೇ ಟೇಸ್ಟು ಚೆನ್ನಾಗಿ ಬರುತ್ತೆ. ಆವಾಗ ಬಾಯಿ ಕೂಡ ಕಡಿಯೋದಿಲ್ಲ ಅದು ಕೆಸುವಿನ ಸೊಪ್ಪು. ಇವಾಗ ನೋಡಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ ನೋಡಿ, ಬೆಂದು ಈ ಥರ ಆಗಿದೆ. ನಿಮಗೂ ಈ ಕೆಸುವಿನ ಸೊಪ್ಪಿನ ಪಲ್ಯದ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಈಗ ಲಾಸ್ಟ್ ನಾನು ಲಿಂಬೆ ಹುಳಿನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ.